ಮಾತೆರೆಗ್ಲ ಸೊಲ್ಮೆಲು and welcome back to Amma's Kitchen. ಇನ್ನಿತ ರೆಸಿಪಿ ದಾದ ಪಂಡ ಇನಿ ಬಸಳೆ ಬಕ್ಕ ಲತ್ತನೆ ಬಿತ್ತು ಸಾರ್ ಮಲ್ತೊಂದುಲ್ಲೆರ್. ಸೊ ಬಲೆ ಇನಿ ನಮ್ಮ ಬಸಳೆ ಬಕ್ಕ ಲತ್ತನೆ ಬಿತ್ತು ಸಾರ್ ಎಂಚ ಮಲ್ಪುನೊಂದು ತುಕ. ಸುರುಕು ಮಲ್ಪ ಬಸಳೆ ಬಕ್ಕ ಲತ್ತನೆ ಬಿತ್ತನ ಕುಕ್ಕರ್ಡ್ ಬೇಯರೆಗ್ ದೀವೊಂದುಲ್ಲೆರ್. ಅವು ಬೇಯೊಂದಿತ್ತಿಲಕ್ಕನೆ ನಮ್ಮ ಇತ್ತೆ ಮಸಾಲೆಗ್ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಬೋಡು ಪಂದ್ ತೂಕ. ಮಸಾಲೆಗ್ ಮುಲ್ಪ ಆಜಿ ಉದ್ದ ಮುಂಚಿ, ಕೊತ್ತಂಬರಿ, ಒಂಜಿ ಸ್ಪೂನ್ ಜೀರಿಗೆ, ಚೂರು ಸಾಸಿವೆ ಒಂಜಿ ಪಾಡ್ದು ಎಡ್ಡೆ ಫ್ರೈ ಮಲ್ಪೊಡು. ಬೊಕ್ಕ ನಾಲೆಸಲ್ ಬೆಳ್ಳುಳ್ಳಿ, ಚೂರು ಅರಸಿನ, ಅರ್ಧ ಗಡಿ ತಾರೆ ಬೊಕ್ಕ ಏತ್ ಬೋಡಾತ್ ನೀರು ಪಾಡ್ದು ಸಣ್ಣ ಗ್ರೈಂಡ್ ಮಲ್ಪೊಡು. ಮಸಾಲೆ ಗ್ರೈಂಡ್ ಮಲ್ತೊಂದಿತ್ತಿಲಕ್ಕನೆ ಬಸಳೆ ಬಕ್ಕ ಲತ್ತನೆ ಬಿತ್ತು ಬೇಯ್ತಂಡು. ಸೊ ಇತ್ತೆ ಸಾರಿಗೆ ಏತ್ ಬೋಡಾತ್ ನೀರು ಸೇರಾದು ಬಸಳೆ ಬಕ್ಕ ಲತ್ತನೆ ಬಿತ್ತದೊಟ್ಟಿಗೆ ಮಸಾಲಾನ ಕೊದ್ದಿಯರೆಗ್ ಬಿಡ್ಲೆ. ಸಾರು ಕೊದ್ದಿಯರೆ ಶುರು ಆನಾಗ ರುಚಿಗೆ ಏತ್ ಬೋಡಾತ್ ಉಪ್ಪು ಪಾಡ್ಲೆ. ಮುಲ್ಪ ಬಸಳೆ ಬಕ್ಕ ಲತ್ತನೆ ಬಿತ್ತು ಬೇರೆ ಅನಾಗ ಉಪ್ಪು ಪಾಡ್ದಿತ್ತೇರು. ಐಕ್ ರುಚಿ ಕರೆಕ್ಟ್ ಇತ್ತಂಡ ಐಕ್ ಕೂಡ ಎಕ್ಸ್ಟ್ರಾ ಉಪ್ಪು ಪಾಡ್ರೆ ಪೋತುಜ. ಬೆಚ್ಚ ಬೆಚ್ಚ ಬಸಳೆ ಬಕ್ಕ ಲತ್ತನೆ ಬಿತ್ತು ಸಾರು ರೆಡಿ ಆತಂಡು. I hope ನಿಕ್ಲೆಗ್ ಈ ರೆಸಿಪಿ ಇಷ್ಟ ಆತನಂದೆ ಅನ್ವೆ. ಇಷ್ಟ ಆಯ್ತನ ಪ್ಲೀಸ್ ಒಂದು ಲೈಕ್, ಶೇರ್ ಬಕ ಸಬ್ಸ್ಕ್ರೈಬ್ ಮನ್ಪ್ಲೆ. ನನ್ನ ತಿಕ್ಕ ಕುಡೊಂಜಿ ಎಡ್ಡೆ ರೆಸಿಪಿ ದೊಟ್ಟಿಗೆ. Until then, take care, bye bye.